ನಮಸ್ಕಾರ.
ನಮಸ್ಕಾರ.
ಶಿರೂರು ತಾಲೂಕು ಪಂಚಾಯತಿ ಕ್ಷೇತ್ರದಿಂದ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ.
ಹಾಂ ಸರ್.
ಯಾಕೆ ಸರ್ ನಿಮ್ಮನ್ನೇ ಟಿಕೆಟ್ ಯಾಕೆ ಕೊಡಬೇಕು ಕಾಂಗ್ರೆಸ್ನವರು?
ಸರ, ನಾವು ಮೊದಲಿಂದ ಆದರೂ ಕಾಂಗ್ರೆಸ್ಸಿಂದ ಗುರುತಿಸ್ಕೊಂಡವ್ರು. ಯಾವಾಗ ನಮ್ಮ ಅಜ್ಜ ಅವ್ರ ಕಾಲದಿಂದ ನಾವು 50-60 ವರ್ಷದಿಂದ ನಾವು ಗುರುತಿಸ್ಕೊಂಡೀವಿ. ಈಗ ನಾನು ಸಣ್ಣ ವಯಸ್ಸಾದರೂ 20-22 ವರ್ಷದಿಂದ ನಾನು ಕಾಂಗ್ರೆಸ್ ಪಕ್ಷದಿಂದ ದುಡ್ಕೊಂತ ಬಂದೇನಿ. ನನ್ನ ವಯಸ್ಸಿನಿಂದ ನಮ್ಮ ಅಜ್ಜವರು ದುಡ್ದವರು, ನಮ್ಮ ಅಪ್ಪವರು ದುಡ್ದವ್ರು. ಆದ್ರೆ ನಮ್ಮನ್ನು ಎಲ್ಲಿ ಕಾಂಗ್ರೆಸ್ದವ್ರು ಗುರುತಿಸಿಲ್ಲ. ಈಗ ನಾನು ಗುರುತಿಸಿ ಒಂದು ಟಿಕೆಟ್ ಕೊಡಲಿ, ನನಗೆ ರೈತರ ಬಗ್ಗೆ, ಬಡವರ ಬಗ್ಗೆ ಒಂದು ಅಭಿವೃದ್ಧಿ ಕೆಲಸ ಮಾಡ್ಬೇಕನ್ನೋದು ನನಗೊಂದು ಹೆಮ್ಮೆ ಐತಿ, ಮಾಡ್ತೀನಿ. ಯುವಕ ಮಂಡಳಿ ಇದ್ದಾಗೂ ಭಾಳ ಅಭಿವೃದ್ಧಿ ಕೆಲಸ ಮಾಡೀನಿ. ಭಾಳ ಅಭಿವೃದ್ಧಿ ಕೆಲಸಗಳು ಭಾಳ ಆಗ್ಯಾವ.
ಸರ್, ಇಲ್ಲಿ ಏನೇನು ಕೆಲಸ ಆಗೋದಿದೆ ತಾಲೂಕು ಪಂಚಾಯತಿ ಕ್ಷೇತ್ರದಲ್ಲಿ ಹೇಳಿ ಸರ್, ಏನೇನು ಆಗಬೇಕಾಗಿದೆ ಇಲ್ಲಿ ವಿಶೇಷವಾಗಿ?
ಸರ, ಇಲ್ಲಿ ಹಿಂದಿದ್ದ ಫೀಲ್ಡ್ನ್ಯಾಗಂತಿ ಭಾಳ ಕೆಲಸ ಮಾಡ್ಯಾರ ರೀ. ಯಾರು ಅನ್ನಪೂರ್ಣ ಶಿರಟಿ ಮಠ ಅಂತೇಳಿ ತಾಲೂಕ್ ಪಂಚಾಯತಿ ಕ್ಯಾಂಡಿಡೇಟ್, ವಿಜಯಲಕ್ಷ್ಮಿ ಪಾಟೀಲ್ ಕೆಂಪೇಗೌಡ ಪಾಟೀಲ್ ಅವರು ZP candidate, ಇಬ್ಬರು ಕೂಡಿಸಿ ನಮ್ಮ ಊರಿಗೆ ಭಾಳ ಅನುದಾನ ಕೊಟ್ಟಾರ. ಮತ್ತು ಹೇಳ್ಬೇಕಂದ್ರೆ ಏನು ಭಾಳ ಅಭಿವೃದ್ಧಿ ಕೆಲಸ ಮಾಡ್ಯಾರ. ಇನ್ನೂ ಆಗೋ ಭಾಳ ಅದಾವ. ಆದ್ರೆ ನನಗೆ ಏನು ಪಕ್ಷ ಏನು ಮಾಡ್ತೈತಿ ಮಾಡು ಸರ್. ಹಿಂದೆ ಏನೇನು ಎಲ್ಲರೂ ಕೆಲಸ ಮಾಡ್ಯಾರ, ಆದ್ರೆ ಈ ಅಭಿವೃದ್ಧಿ ಕೆಲಸ ಮಾಡ್ಯಾರ, ಅವ್ರಿಗೆಲ್ಲರಿಗೆ ನಾನು ಚಿರಋಣಿಯಾಗಿರ್ತೀನಿ. ಆದ್ರೆ ನಾ ಮುಂದೆ ಮಾಡ್ಬೇಕನ್ನೋದು ಭಾಳ ಅದಾವ. ಆದ್ರೆ ನನಗೆ ಈಗ ಮುಂದೆ ನನಗೆ ಒಂದು ಅವಕಾಶ ಮಾಡಿಕೊಡ್ರಿ. KPCCಯಿಂದ ಆಗಲಿ, ಜಿಲ್ಲಾ ಘಟಕದಿಂದ ಆಗಲಿ, ತಾಲೂಕು ಘಟಕದಿಂದ ಆಗಲಿ, ಗ್ರಾಮ ಘಟಕದಿಂದ ಆಗಲಿ, ನನಗೊಂದು ಸಮರ್ಥವಾದ ಅಭ್ಯರ್ಥಿ ಅದಾನಿ, ನನಗೊಂದು ಅವಕಾಶ ಮಾಡಿಕೊಡಿ ಅಂತೇಳಿ ನಿಮ್ಮ ಕೈ ಮುಗಿದು ಕೇಳ್ತೀನಿ.
Thank you, ನಮಸ್ತೆ.